ಅವರ ಕೆಲಸವನ್ನ ತುಂಬಾ ಜವಾಬ್ದಾರಿ ಮಾಡಿರೋದ್ರಿಂದ ಇವತ್ತು ಮುಖಭಂಗ ಆಗಿದೆ ಅವರಿಗೆ ನನ್ನ ಪಕ್ಷದ ಎಲ್ಲ ನನ್ನ ಬಂಧುಗಳಿಗೆ ನಾನು ಇವತ್ತು ಧನ್ಯವಾದಗಳನ್ನ ಹೇಳಬೇಕಾಗ್ತದೆ ಏನು ನನ್ನ ಎರಡನೇ ಅವಧಿಗೆ ಮಾಡಿದ ಆದಮೇಲೆ ನಾನು ಇನ್ನೂರ ನಲವತ್ತೆಂಟು ಓಟಲ್ಲಿ ಡಿಕ್ಲೇರ್ ಆದರೂ ಸಹಿತ ಎಮ್ ಎಲ್ ಎ ಅಂತ ನನಗೆ ಬಿ ಜೆ ಪಿ ಅಭ್ಯರ್ಥಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ನಾನು ಎರಡೂವರೆ ವರ್ಷ ಅದು ಹೈಕೋರ್ಟ್ ಕೋರ್ಟ್ ಆಗಿರ್ಬೋದು ಸುಪ್ರೀಂ ಕೋರ್ಟ್ ಆಗಿರ್ಬೋದು ತುಂಬ ನೋವು ತಿಂದಿದ್ದು ಕೂಡ ನಾನು ನನ್ನ ಜೊತೆಗೆ ನನ್ನ ತಾಲೂಕಿನ ಜನತೆ ನನ್ನ ಅಭಿಮಾನಿಗಳು ಮತ್ತು ನನ್ನ ಪಕ್ಷದ ಎಲ್ಲ ಮುಖಂಡರುಗಳು ನನ್ನ ಕುಟುಂಬ ಎರಡನೇ ಅವಧಿಗೆ ಶಾಸಕರಾದ ಮೇಲೆ ಸರ್ಕಾರ ಇದೆ ತಾಲೂಕಿನ ಅಭಿವೃದ್ಧಿಗೆ ಅವಕಾಶ ತಗೊಳ್ಳೋಣ ಅಂತಿದ್ರೆ ಎದ್ರೆ ಕೂತ್ರೆ ಪ್ರತಿದಿನ ಹೈಕೋರ್ಟು ಅಂತೆ ಏನೋ ಆಗಾಗಿದಂತೆ ಏನೋ ಮಾಡಿಬಿಟ್ಟವರಂತೆ ನಾನು ಬಿಡ್ತೀನಿ ಅವ್ರು ಸೋತೋಗ್ಬಿಡ್ತಾರೆ ರೀಕೌಂಟಿಂಗ್ ಆಗ್ತದೆ ರಿ ಎಲೆಕ್ಷನ್ ಆಗ್ತದೆ ಇದನ್ನೇ ಕೇಳಿ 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 ಆ ಕೋರ್ಟು ಇದನ್ನೆಲ್ಲ ಕೇಳಿಕೊಂಡು ತುಂಬ ನನ್ನ ಅಭಿಮಾನಿಗಳು ನನ್ನ ತಾಲೂಕಿನ ಜನತೆ ಮತ್ತು ನನ್ನ ಕುಟುಂಬ ಕೂಡ ತುಂಬ ನೋವು ತಿದ್ದಿತ್ತು ಆದರೆ ಸುಪ್ರೀಂ ಕೋರ್ಟು ನ್ಯಾಯಾಲಯ ಒಂದು ಆದೇಶ ಕೊಟ್ಟಾದ ಮೇಲೆ ಇವತ್ತೇನು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಆಯಿತು ಕೋರ್ಟ್ ಆದೇಶ ಅದ ಪ್ರಕಾರ ರೀಕೌಂಟಿಂಗ್ ಕೂಡ ಇವತ್ತು ಆಯಿತು ಯಾವತ್ತೂ ಕೂಡ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ ಆ ಸಂವಿಧಾನ ಗೌರವಿಸಬೇಕಾಗ್ತದೆ ಆ ಗೌರವ ಗೌರವ ಕೊಡೋವ್ರಿಗೆ ಆ ಸಂವಿಧಾನ ಗೌರವ ಗೊತ್ತಿರ್ತದೆ ಇವರಿಗೆಲ್ಲ ಅದೆಲ್ಲ ಗೊತ್ತಿಲ್ಲ ಅದರಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಂಬಿಕೆ ಇಟ್ಟಿರೋದು ನಾವು ಇವತ್ತು ಕೌಂಟಿಂಗ್ ಆದರೂ ಕೂಡ ಯಾವುದು ಡಿಪ್ರೆನ್ಸ್ಗಳನ್ನು ಕಂಡಿಲ್ಲ ಖುಷಿ ಆಗ್ತದೆ ನಾನು ಇನ್ನೂ ಒಂದು ನಾನು ಎಲ್ಲರಿಗೂ ಏನು ಅಭಿನಂದನೆಗಳು ಹೇಳಿದ್ದೀನಿ ಇನ್ನೂ ಒಬ್ಬರಿಗೆ ಹೇಳಬೇಕಾಗ್ತದೆ ಏನು ಕೌಂಟಿಂಗ್ ಆಯಿತು ಓದು ಕೌಂಟಿಂಗಲ್ಲಿ ಅಧಿಕಾರಿಗಳು ಕೌಂಟಿಂಗ್ ಮಾಡಿದ್ದನ್ನು ಅನುಮಾನ ಪಡ್ತಾ ಇದ್ದೀವಿ ಪ್ರೊಸೀಜರು ಲ್ಯಾಪ್ಸ್ ಆಗಿದೆ ಅನ್ನೋದು ಏನೋ ಮಾಡಿಬಿಟ್ಟವ್ರಿ ಅನ್ನೋದು ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅನ್ನೋದು ನಿಜವಾಗಲೂ ಖುಷಿ ಆಗಿದೆ ಏನಂದರೆ ನನಗೆ ಅವತ್ತು ಅಧಿಕಾರಿಗಳು ಯಾರು ಮಾಡಿದ್ರು ಏನೋ ನನಗೆ ಗೊತ್ತಿಲ್ಲ ಅವತ್ತು ನನ್ನ ಅಧಿಕಾರಿಗಳು ಅಲ್ಲ ನನ್ನ ಸರ್ಕಾರನೂ ಅಲ್ಲ ಆ ಯಾವುದೇ ಸರ್ಕಾರ ಇರಲಿ ಯಾವುದೇ ಅಧಿಕಾರಿಗಳಿರಲಿ ಅವ್ರ ಕೆಲಸವನ್ನು ತುಂಬ ಜವಾಬ್ದಾರಿತವಾಗಿ ಮಾಡಿರೋದ್ರಿಂದ ಇವತ್ತು ಮುಖಭಂಗ ಆಗಿದೆ ಅವರಿಗೆ ನಾನೇನು ಎರಡೂವರೆ ವರ್ಷ ನೋವು ತಿಂದಿದ್ದೆ ನನ್ನ ಕಾರ್ಯಕರ್ತರು ನನ್ನ ಕುಟುಂಬ ನೋವು ನಿಂತು ಇವತ್ತು ನನಗೆ ನ್ಯಾಯ ದೊರಕಿದೆ ನ್ಯಾಯಾಲಯದಿಂದ ನ್ಯಾಯ ದೊರಕಿದೆ ಅದೇನೇ ಆದರೂ ಕೂಡ ಮಾಲೂರು ತಾಲೂಕಿನ ಇತಿಹಾಸ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೆ ಇದು ಮಾಲೂರು ತಾಲೂಕಲ್ಲಿ ಮೊಟ್ಟ ಮೊದಲ ಇತಿಹಾಸ ಇದೆ ಮಾಲೂರು ತಾಲೂಕಲ್ಲಿ ಎಲೆಕ್ಷನ್ ಆದ ಮೇಲೆ ಗೌರವವಾಗಿ ಎಲ್ಲರೂ ಒಟ್ಟಿಗೆ ಇರೋಂಥ ತಾಲೂಕಿದು ಏನು ಮಾಡ್ತೀರಿ ನಾವು ಮಾಡಿದಂಥ ತಪ್ಪನ್ನು ಹಿರಿಯರು ಹೇಳ್ತಾರೆ ನೀನು ಮಾಡಿದ್ದು ನೀನೇ ಉಣ್ಣಪ್ಪ ಅಂತ ಉಂಡಿದ್ದು ಆಯಿತು ನೋವು ತಿದ್ದು ಆಯಿತು ಅದಕ್ಕೆ ದೇವರು ಮತ್ತು ಸಂವಿಧಾನ ಎರಡೂ ಕೂಡ ಉತ್ತರ ಕೊಟ್ಟಿದೆ ಇವತ್ತು ನಾನು ಮತ್ತೆ ಇನ್ನೇನು ಮಾತಾಡೋಕ್ಕೆ ಹೋಗೋದಿಲ್ಲ ನಾನು ತೀರ್ಮಾನ ಮಾಡಿದೆ ಇವತ್ತು ಈಗ ಕೌಂಟಿಂಗ್ ಆದಮೇಲೆ ನ್ಯಾಯ ನಮ್ಮ ಪರವಾಗಿದೆ ಅಂತ ಗೊತ್ತಾದ ಮೇಲೆ ಇಷ್ಟು ದಿವಸ ಎರಡೂವರೆ ವರ್ಷ ಕೋರ್ಟ್ನ ಜೊತೆಗೆ ವೈಯಕ್ತಿಕವಾಗಿ ಮಾತಾಡಂಥದು ಎದ್ರೆ ಕೂತ್ರೆ ಇದನ್ನೇ ಕೇಳ್ಕೊಂಡು ಬರ್ತಾ ಇದ್ದೆ ನಾನು ಅಕ್ರಮ ಮಾಡಿಬಿಟ್ಟವ್ರೆ ಮತ್ತೆ ಕೌಟಿಂಗ್ ಆಗ್ತದೆ ಮತ್ತೆ ಎಲೆಕ್ಷನ್ ಆಗ್ತದೆ ಅಂಥೇಳಿ ಆದರೆ ಇವತ್ತು ಅದಕ್ಕೊಂದು ಆಗಿದೆ ನಾನು ನನ್ನ ತಾಲೂಕಿನ ಅಭಿವೃದ್ಧಿ ಕಡೆ ಹೆಚ್ಚಿಗೆ ಒತ್ತಡ ಕೊಡಬೇಕು ಅಂತ ಅಂದ್ಕೊಳ್ಳಿ ಇವತ್ತು